ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವವರಿಗೆ ಈ ದಿನ ಉತ್ತಮವಾಗಿರುತ್ತದೆ. ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಶತ್ರುಗಳು ಶಾಂತವಾಗಿರುತ್ತಾರೆ. ಐಶ್ವರ್ಯದ ಮೇಲೆ ಖರ್ಚಾಗಬಹುದು. ಗೌರವ ಹೆಚ್ಚಾಗುತ್ತದೆ. ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು. ಸಾಲವನ್ನು ತೆಗೆದುಕೊಳ್ಳಲು ಮುಂದಾಗಬಹುದು. ಇನ್ನು ಮುಂದಿನ ರಾಶಿ ವೃಷಭ. ಹಳೆಯ ರೋಗ ಮರುಕಳಿಸಬಹುದು. ನಿಮ್ಮ ಮಾತನ್ನ ನಿಯಂತ್ರಿಸಿಕೊಳ್ಳಿ. ಯಾವುದೇ ಅಪರಿಚಿತ ವ್ಯಕ್ತಿಯನ್ನ ಕುರುಡಾಗಿ ನಂಬಬೇಡಿ. ಹಾಗೆಯೇ ಆತಂಕ ಮತ್ತು ಒತ್ತಡ ಉಳಿಯುತ್ತದೆ. ನಿರೀಕ್ಷಿತ ಕೆಲಸ ವಿಳಂಬ ಆಗುವ ಸಾಧ್ಯತೆಗಳು ಇವೆ. ಮಿಥುನ ರಾಶಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ನೀವು ಒಳ್ಳೆಯ ಸುದ್ದಿ ಪಡೆಯಬಹುದು. ದೈಹಿಕ ನೋವು ಸಾಧ್ಯ. ಅಜ್ಞಾತ ಭಯ ಇರುತ್ತದೆ. ವ್ಯವಹಾರಗಳಲ್ಲಿ ಜಾಗರೂಕರಾಗಿ ಇರಿ. ಚಿಂತೆ ಕಾಡುತ್ತದೆ. ಕರ್ಕಾಟಕ ರಾಶಿ. ಸ್ನೇಹಿತರನ್ನ ಬೆಂಬಲಿಸಲು ಸಾಧ್ಯವಾಗುತ್ತದೆ. ಗೌರವ ಇರುವಂತಹ ದಿನ, ಸಿಗುವಂತಹ ದಿನ. ಆದಾಯ ಹೆಚ್ಚಾಗಿರುತ್ತದೆ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸನ್ನು ಕಾಣುತ್ತವೆ. ವ್ಯಾಪಾರ ಪ್ರಯಾಣ ಲಾಭದಾಯಕವಾಗಿರುತ್ತದೆ. ಸಿಂಹರಾಶಿ. ವಿಶ್ರಾಂತಿಗೆ ಸಮಯ ಸಿಗುತ್ತದೆ. ಆತಂಕಗಳು ಮತ್ತು ಅನುಮಾನಗಳು ಇರುತ್ತವೆ. ಬೆಲೆ ಬಾಳುವ ವಸ್ತುಗಳು ಸುರಕ್ಷಿತವಾಗಿ ಇರಿಸಿಕೊಳ್ಳಿ. ಹೊಸ ಯೋಜನೆ ರೂಪಿಸಲಾಗುವುದು. ಕಾರ್ಯನಿರ್ವಹಣೆಯಲ್ಲಿ ಸುಧಾರಣೆ ಕಂಡುಬರುತ್ತದೆ. ಕನ್ಯಾ ರಾಶಿ. ಉದ್ಯಮಿಗಳು ಹೊಸ ಒಪ್ಪಂದಗಳಿಗೆ ಸಹಿ ಹಾಕಬಹುದು. ಆದಾಯ ಹೆಚ್ಚಾಗುತ್ತೆ. ಸಮಾಜ ಸೇವೆ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಮನೆಯ ಒಳಗೆ ಮತ್ತು ಹೊರಗೆ ವಿಚಾರಣೆ ಇರುತ್ತದೆ. ಉದ್ಯೋಗದಲ್ಲಿ ಹೆಚ್ಚಳ, ಎಚ್ಚರ ತಪ್ಪಬೇಡಿ. ತುಲಾರಾಶಿ. ಪ್ರಯಾಣವು ಅಪೇಕ್ಷಿತ ಲಾಭವನ್ನ ನೀಡುತ್ತದೆ. ರಾಜಭಯ ಇರುತ್ತದೆ. ಆತುರ ಮತ್ತು ವಿವಾದಗಳನ್ನ ತಪ್ಪಿಸಿಕೊಳ್ಳಿ. ಸುಸ್ತು ಅನಿಸಬಹುದು. ಯಾರೊಬ್ಬರ ವರ್ತನೆಯಿಂದ ಆತ್ಮಗೌರವಕ್ಕೆ ಧಕ್ಕೆ ಉಂಟಾಗುವ ಸಾಧ್ಯತೆಗಳು ಇವೆ. ವೃಶ್ಚಿಕ ರಾಶಿ. ಕಚೇರಿ ಮತ್ತು ನ್ಯಾಯಾಲಯದ ಕೆಲಸಗಳು ಅನುಕೂಲಕರವಾಗಿರುತ್ತವೆ. ಧಾರ್ಮಿಕ ಕಾರ್ಯಗಳನ್ನು ಆಯೋಜನೆ ಮಾಡಿಕೊಳ್ಳಬಹುದು. ಪೂಜೆಯಲ್ಲಿ ಆಸಕ್ತಿ ಇರುತ್ತದೆ. ಲಾಭದ ಅವಕಾಶಗಳು ಸಾಕಷ್ಟಿವೆ. ಸಂತೋಷದ ದಿನ. ಧನುರಾಶಿ. ಗೌರವ ಸಿಗುವಂತಹ ದಿನ. ವಾಹನಗಳು, ಯಂತ್ರೋಪಕರಣಗಳು ಉಪಯೋಗಿಸುವಾಗ ಜಾಗರೂಕರಾಗಿರಿ. ಬೆಲೆ ಬಾಳುವ ವಸ್ತುಗಳನ್ನ ಸುರಕ್ಷಿತವಾಗಿ ಇರಿಸಿಕೊಳ್ಳಿ. ದೈಹಿಕ ದೌರ್ಬಲ್ಯ ಇರುತ್ತದೆ. ಮಕರ ರಾಶಿ. ಕೆಲಸ ಮಾಡಲಾಗೋದಿಲ್ಲ. ಹತ್ತಿರ ಇರುವ ವ್ಯಕ್ತಿಯು ನಡವಳಿಕೆಯ ಪ್ರತಿಕೂಲವಾಗಿರುತ್ತದೆ. ಪಾಲುದಾರರೊಂದಿಗೆ ಭಿನ್ನಾಭಿಪ್ರಾಯಗಳಾಗಬಹುದು. ನಿರೀಕ್ಷೆಗೆ ತಕ್ಕಂತೆ ಕೆಲಸಗಳು ನಡೆಯದ ಕಾರಣ ಅಧಿಕಾರಿಯ ಅಸಮಾಧಾನ ಎದುರಿಸಬೇಕಾಗುತ್ತೆ. ಕುಂಭರಾಶಿ. ವಿವೇಚನೆಯಿಂದ ವರ್ತಿಸಿ, ಸಮಸ್ಯೆ ದೂರವಾಗುತ್ತದೆ. ಕಾನೂನು ಅಡೆತಡೆಗಳು ನಿವಾರಣೆಯಾದ ನಂತರ ಪರಿಸ್ಥಿತಿ ಅನುಕೂಲಕರವಾಗಿರುತ್ತದೆ. ಹಿರಿಯ ವ್ಯಕ್ತಿಯಿಂದ ಮಾರ್ಗದರ್ಶನ ಇರುತ್ತದೆ. ವ್ಯಾಪಾರ ಲಾಭ ಹೆಚ್ಚಾಗುತ್ತದೆ. ಕೊನೆಯದಾಗಿ ಮೀನರಾಶಿ. ಉದ್ಯೋಗದಲ್ಲಿ ಶಾಂತಿ ನೆಲೆಸಲಿದೆ. ನೀವು ಸಹೋದ್ಯೋಗಿಗಳೊಂದಿಗೆ ಬೆಂಬಲವನ್ನು ಪಡೆಯುತ್ತೀರಿ. ಹಣ ಗಳಿಸಲಾಗುವುದು. ನೋವು ಮತ್ತು ಭಯ ಹಾಗೆ ಆತಂಕದ ವಾತಾವರಣ ಉಂಟಾಗಬಹುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.